ಕೆಲವು ಈಗ ನೋಡಿ, ಕೆಂಡ ಸಂಪಿಗೆ ಮೊದಲ ಸಿನಿಮಾದಲ್ಲೇ ಸೌಂಡ್ ಮಾಡಿದವ್ರು ನೀವು. ಒಂದು ಸಿನಿಮಾ ಹಿಟ್ಟಾಯಿತು ಅಥವಾ ಸಿನಿಮಾದಲ್ಲಿ ನಟನೆ ಮಾಡಿದೀವಿ ಅಂತ ಹೇಳಿದ್ರೇ ಇವಾಗ ಅವ್ರನ್ನ ಮಾತಾಡ್ಸೋಕ್ಕಾಗಲ್ಲ, ಆ ರೀತಿಯ ಕಾಲ ಇದೆ. ನಾವು ದಿನ ಬೆಳಗಾದರೆ ಒಂದಷ್ಟು ಆರ್ಟಿಸ್ಟ್ಗಳನ್ನ ನೋಡ್ತೀವಿ, ಹೊಸಬ್ರನ್ನ ನೋಡ್ತೀವಿ. ಬಟ್ ನೀವು ಇಷ್ಟು ವರ್ಷಗಳಿಂದ ಇದ್ದೀರಾ, ಸೂರ್ಯ ಅವರ ಬಳಗದಲ್ಲಿ ಇದ್ದವರು ನೀವು, ಅವರ ಗರಡಿಯಲ್ಲಿ ಪಳಗಿದವರು ನೀವು. ಬಟ್ ಈ ಒಂದು ಅಹಂ ಅನ್ನೋದು ನಿಮ್ಮ ರಕ್ತದಲ್ಲೇ ಇಲ್ಲ ಅಂತ ಅನಿಸುತ್ತೆ. ಅಥವಾ ನೀವು ಅಪ್ಪು ಸರ್ ಜೊತೆ ಕಳೆದಂಥ ಟೈಮ್ಗಳಾಗಿರ್ಬೋದು, ಅವ್ರ ಸಿನಿಮಾಗಳಿಗೆಲ್ಲ ವರ್ಕ್ ಮಾಡಿದ್ದೀರಾ ನೀವು, ಮೇ ಬಿ ಅಲ್ಲಿಂದ ಬಂತ ಸರಳತೆ ಅಥವಾ ಮೊದಲಿಂದನೂ ಇದೆಯಾ ಸರಳತೆ ಅನ್ನೋದು ಅಂತ ಹೇಳಿ.
ಮೊದಲನೇದಾಗಿ ನಾವೊಂದು ರೈತಾಪಿ ಕುಟುಂಬದಿಂದ ಬಂದಿದ್ದು.
ಹ್ಮ್
ನಮಗೆ ನಾವು ನಾವಾಗಿರೋದು ಮೊದಲನೇದಾಗಿ ಇಷ್ಟ. ಆಮೇಲೆ ಅಪ್ಪು ಸರ್ ಆಗಲಿ, ಅಣ್ಣವರಾಗಲಿ, ಶಿವಣ್ಣವರಾಗಲಿ, ನಾವು ಕೆಲಸ ಮಾಡಿದ ಸಿನಿಮಾ ಹೀರೋಗಳು ನೋಡಿದಾಗ ಅಷ್ಟು ಸ್ಟಾರ್ ಆದ್ರೂ ಆರಾಮಾಗಿ ನಮ್ಮ ಜೊತೆ ಮಾತಾಡಿಕೊಂಡು ಖುಷಿಯಾಗಿರೋರಲ್ಲ.
ಹ್ಮ್ ಹ್ಮ್ ಹ್ಮ್
ಅವರೇ ಆರಾಮಾಗಿರ್ಬೇಕಾದ್ರೆ ನಾವೇ ಏನು ಮಾಡಿರೋದು ಒಂದೆರಡು ಸಿನಿಮಾ ಅಷ್ಟೇ.
ಹ್ಮ್
ನನ್ಗೆ ಅದೇನು ಅದು ಅನ್ಸಲ್ಲ. ಆರಾಮಾಗಿ ನಮ್ಗೇನು ಅನ್ಸುತ್ತೆ ಆ ಕೆಲಸ ಮಾಡಬೇಕು, ಆರಾಮಾಗಿರ್ಬೇಕು.
ಹ್ಮ್ ಹ್ಮ್
ಸುಮ್ಮನೆ ಬೇಡದೇ ಇರೋದೆಲ್ಲ ತಲೆಗೆ ತುಂಬ್ಕೊಂಡು ಓಡಾಡೋದಕ್ಕಿಂತ ಆರಾಮಾಗಿದ್ದರೆ ಬೆಟರ್ ಅಂತ ಆ ಥರದ್ದು.
ಹ್ಮ್
ಆಮೇಲೆ ನಮ್ಮ ಮನೇಲೂ ಅಷ್ಟೇ, ನಮ್ಮ ಅಪ್ಪ ಅಮ್ಮ ಆಗಲಿ, ನಮ್ಮ ಅಕ್ಕ ಆಗಲಿ, ನಮ್ಮ ಅಕ್ಕ ಡಾಕ್ಟರು, ಅವ್ರೂ ಎಲ್ಲೂ ನನ್ನ ತಮ್ಮ ಹೀರೋ ಅಂತ ಹೇಳೋದಾಗಲಿ, ನಮ್ಮ ಅಪ್ಪ ಹೇಳೋದಲ್ಲ, ಆ ಥರದ್ದು ನಮ್ಮ ಮೊದಲಿಂದನೂ ಇಲ್ಲ.
ಹಾಂ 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 ಹಾಂ
ಎಲ್ಲರೂ ಜಸ್ಟ್ ಅದೊಂದು ವರ್ಕ್ ಮಾಡ್ತಾಯಿದ್ಯಾ, ಮಾಡೋದನ್ನು ಅಷ್ಟೇ ಚೆನ್ನಾಗಿ ಅಂತ ಹೇಳ್ತಾರೆ ಅಷ್ಟೇ ಬಿಟ್ಟರೆ ಆ ಥರ ಅಸಂಪ್ಷನಲ್ಲಿ ಯಾರೂ ಇಲ್ಲ, ನಮ್ಮ ಫ್ಯಾಮಿಲಿಲೇ ಯಾರೂ ಇಲ್ಲ.
ಹಾಂ ಹಾಂ ಹಾಂ
ನಾವು ಇರೋದು ಹಂಗೇನೆ ಆ್ಯಕ್ಚುಲಿ.
ಹಾಂ
ಆಮೇಲೆ ಇವ್ರನ್ನೆಲ್ಲ ನೋಡಿದ್ಮೇಲೆ ನಮಗೂ ಅಲ್ಲಿ ಅಲ್ಲಿ ಮಧ್ಯ ಮಧ್ಯೆ ಅವಾಗ ಇವಾಗ ಬರುತ್ತೆ, ಅಹಂ ಬರಲ್ಲ ಅಂತಲ್ಲ.
ಹ್ಮ್ ಹ್ಮ್
ಬಟ್ ಅವ್ರನ್ನೆಲ್ಲ ನೆನಪಿಸ್ಕೊಂಡಾಗ ಏನಿಲ್ಲ, ಸುಮ್ಮನೆ ಇರು ಗುರು ಅಂತ ನಮ್ಮ ಮನಸ್ಸು ನಮ್ಗೆ ಹೇಳುತ್ತೆ.
ಹ್ಮ್ ಹ್ಮ್ ಓಕೆ ಓಕೆ ಸರ್, ಈಗ ಈ ಸಿನಿಮಾದಲ್ಲಿ ನಮ್ಗೆ ನನಗಂತೂ ತುಂಬ ಪರ್ಸ್ನಲಿ ಇಷ್ಟ ಆಗಿದ್ದೇನಪ್ಪ ಅಂತ ಹೇಳಿದ್ರೆ, ಮೆರಿಬೇಡ ಸುಮ್ಮನಿರು ಅಂತ ಹೇಳುವಂಥ ಒಂದು ಸಂದೇಶ.
ಅದಕ್ಕೆ ಆರಾಮಾಗಿರೋದು.
ಕೊನೆ ತನಕವೂ ಕೂಡ what next what next ಅಂತ ಕೂರಿಸಿದ್ದೀರ. ಸೊ ಲಾಸ್ಟಿಗೆ ನಮ್ಗೆ ತಗೊಂಡೋಗಿದ್ದೆ ಬೇರೆ ಥರ ಟ್ವಿಸ್ಟು. ನಾವು ಅಂದ್ಕೊಂಡು ಟ್ವಿಸ್ಟ್ ಈ ಥರ ಇರಬಹುದೇನೋ, ಹಾರರ್ ಇರ್ಬೋದೇನೋ, ಅಥವಾ ಇನ್ನೊಂದೇನೋ ಬರ್ಬೋದು, ಏನೋ ಮಾಟ ಮಂತ್ರಕ್ಕೆ ಸಂಬಂಧಪಟ್ಟಿದ್ದ ಆಗಿರ್ಬೋದೇನೋ, ಈ ಥರ ಎಲ್ಲ ಯೋಚನೆ. ಬಟ್ ಕೊನೆಗೆ ಕೊಟ್ಟಿದ್ದೆ ಟ್ವಿಸ್ಟ್ ಬೇರೆ ಥರ ಟ್ವಿಸ್ಟು. ಈಗ ಪ್ರೆಸೆಂಟು ಆ ಥರದವ್ರು ತುಂಬ ಜನ ಇದ್ದಾರೆ ಸರ್. ಈಗ ಎಲ್ಲೊಂದು ಕಟೌಟ್ ಬಿತ್ತು ಅಥವಾ ಇನ್ನೊಂದೇನೋ ಅಂದಾಗ ಕಂಪ್ಲೀಟ್ ನಮ್ಮನ್ನೇ ನಾವು ಚೇಂಜ್ ಮಾಡಿಕೊಂಡು ಏನೋ ಓವರಾಗಿ ಆಡುವಂಥದ್ದು ಇಂಥವೆಲ್ಲ ಕೂಡ ಜಾಸ್ತಿ ಇದೆ. ಅಂಥವ್ರಿಗೆ ನೀವು ಸಂದೇಶವನ್ನು ಕೊಡುವಂಥ ಕೆಲಸ ಬರೀ ಸಿನಿಮಾ ಅಷ್ಟೇ ಅಲ್ಲ, ಬೇರೆ ರೀತಿಯಲ್ಲೂ ಕೂಡ ಬೇರೆ ರೀತಿಯಲ್ಲೂ ಕೂಡ ಅಚೀವ್ ಮಾಡಿದವರು ಒಂದು ಕಟೌಟ್ ಬಿದ್ದ ತಕ್ಷಣ ಅವರಲ್ಲಿ ಆಗುವಂತಹ ಬದಲಾವಣೆಗಳು. ಸೊ ಇದೆಲ್ಲವೂ ಕೂಡ ಇಟ್ಕೊಂಡು ಒಂದು ಸಿನಿಮಾವನ್ನ ಒಂದು ಮೆಸೇಜ್ ಕೊಟ್ಟಿದ್ದೀರಾ ಸಿನಿಮಾದಲ್ಲಿ. ಜನ ನೋಡಿದವರ ರಿಯಾಕ್ಷನ್ ಹೇಗಿತ್ತು, ಈ ಥಾಟ್ ಹೇಗೆ ಬಂತು ತಲೆಗೆ ಅಂತ ಹೇಳಿ?
ಅಂದರೆ ಈ ಕತೆ ನನಗೆ ಸತ್ಯ ಅವರು ಒನ್ಲೈನ್ ಹೇಳಿದ್ದು ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ.
ಹ್ಮ್
ಈ ಸಿಕ್ಸ್ಟೀನ್ ಟೈಮಲ್ಲಿ ಏನಾಗ್ತಾಯಿತ್ತು ಅಂದರೆ, ಈ ಬಿ ಬಿ ಎಮ್ ಪಿಲಿ ಈ ವಿನಾಯಿಲು ಮತ್ತು ಪೋಸ್ಟರ್ ಹಾಕಿದ್ರೆ ಅದಕ್ಕೊಂದು ರೂಲ್ ಇರಲಿಲ್ಲ, ಅದು ಎಷ್ಟು ದಿನ ಬೇಕಾದರೂ ಇರ್ತಾಯಿತ್ತು.
ಹ್ಮ್ ಹ್ಮ್ ಹಾಂ
ನಾನು ಎಷ್ಟೋ ಜನರನ್ನು ನೋಡಿದ್ದೀನಿ, ಒಂದು ಸರ್ಕಲಲ್ಲಿ ದೊಡ್ಡದಾಗಿ ಬ್ಯಾನರ್ ಹಾಕಿ ಆ ಬ್ಯಾನರ್ ಒಳಗೆ ಫೋಟೋದಲ್ಲಿ ಇರ್ತಾರಲ್ಲ, ಅವರೇ ಅದ್ರ ಮುಂದೆ ನಿಂತ್ಕೊಂಡು ರಾತ್ರಿ ಸ್ವಲ್ಪ ಜ್ಯೂಸ್ ಗ್ಯೂಸ್ ಕುಡಿದು ಅದ್ರ ಮುಂದೆ ನಿಂತ್ಕೊಂಡು ನೋಡೋ ಹೆಂಗೆ ಹಾಕಿದ್ದೀವಿ ಅಂತ ಮಾತಾಡೋದು ನಾನು ತುಂಬ ಸತಿ ನೋಡಿದ್ದೆ.
ಹ್ಮ್ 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 ಹ್ಮ್
ಅದು ಒಂದಿನ ಕಿತ್ತೋದಾಗ, ಯಾವನು ಹೊಡೆದಾಕಿದಾಗ, ಇಲ್ಲ ಯಾವನು ಆಗದೆ ಇರೋನು ಅದಕ್ಕೇನು ಸಗಣಿ ಎಸ್ದಾಗ ಅಲ್ಲಾಗ್ತಾ ಇದ್ದಂಥ ಕೋಮು ಗಲಭೆಗಳಾಗಲಿ, ಅವರ ಮನಸ್ಥಿತಿಗಳು ಬದಲಾಗ್ತಾ ಇದ್ದಿದ್ದು, ಅದೊಂಥರ ಹೋಗ್ತಾ ಹೋಗ್ತಾ ಇದೇನೋ ಬೇಡದೇ ಇರೋ ಕೆಲಸ ಅದು ಆ್ಯಕ್ಚುಲಿ. ಆಮೇಲೆ ಯಾವುದೋ ಪುಟ್ಟ ಮಗುದು ಒಂದು ಬರ್ತಡೇ ಪೋಸ್ಟರ್ ಹಾಕಿರ್ತಾರೆ ಅಂದ್ಕೊಳ್ಳಿ, ಅದೆಲ್ಲೋ ಕಿತ್ತು ಬಿದ್ದಾಗ ನನ್ನ ಮಗನ ಪೋಸ್ಟರ್ ಕಿತ್ತಾಕಿದ್ರು ಅಂತ ಪೇರೆಂಟ್ಸ್ ಓಡಾಡೋದಾಗಲಿ, ಆ ಮಗು ಸ್ಕೂಲ್ಗೆ ಹೋಗ್ಬೇಕಾದ್ರೆ ದಿನ ಸ್ಕೂಲ್ ಬಸ್ಸಲ್ಲಿ ಆ ಪೋಸ್ಟರ್ ತೋರಿಸಿ ನಗ್ತಾ ಇದ್ದ ಮಗು ಇವಾಗ ನಿನ್ನ ಪೋಸ್ಟರ್ ಇಲ್ಲ ಅಂತ ಹೇಳಿದಾಗ ಮಕ್ಕಳು ಅದು ಅಳ್ತಾ ಮನೇಲಿ ಬಂದವರ. ಈ ಥರ ತುಂಬ ಇನ್ಸಿಡೆಂಟ್ ನೋಡಿದ್ವು. ಅದು ನೋಡಿದಾಗ ಇದು ಇವತ್ತಿನ ಸೋಷಿಯಲ್ ಮೀಡಿಯಾ ಲೈಫಲ್ಲಿ ಹೆಂಗೆಂಗೆ ಬದಲಾವಣೆ ಮಾಡ್ತಿ ಸೋಷಿಯಲ್ ಮೀಡಿಯಾ ಅನ್ನೋದು, ಅವ್ರ ಮನಸ್ಥಿತಿಗಳು ಹೆಂಗೆ ಹಾಳಾಗುತ್ತೆ, ಯಾವುದರಿಂದ ಫೇಮ್ ಆದರು ಅದನ್ನೇ ಮರೆತು ಅವರು ಇದರಿಂದ ಬೀಳ್ತಾರಲ್ಲ, ಆ ಫೇಮ್ ನೇಮ್ ಅನ್ನೋ ಇದು. ಅವ್ರು ಯಾವ ಕೆಲಸದಿಂದ ಫೇಮ್ ಆದರು ಆ ಕೆಲಸನೇ ಬಿಟ್ಟು ಬೇರೆ ಥರ ಚೇಂಜ್ ಆಗ್ತಾರಲ್ಲ, ಅದರಿಂದ ತುಂಬ ಜನ ಸಾಧನೆ ಮಾಡುವಕ್ಕೆ ಶಕ್ತಿ ಇದ್ದು, ಟ್ಯಾಲೆಂಟ್ ಇದ್ದು, ಎಲ್ಲವೂ ಇದ್ದು ಮುಂದೆ ಹೋಗೋಕ್ಕಾಗದೆ ನಿಲ್ತಾರಲ್ಲ, ಆ ಥರ ವಿಷಯಗಳನ್ನ ಒಂದಷ್ಟು ತಿಳಿಸ್ಬೇಕು ಅನ್ನೋದೊಂದು ಐಡಿಯಾ ಇತ್ತು. ಐಡಿಯಾದ ಮೇಲೇ ಮಾಡಿದ್ದು. ಆಮೇಲೆ ಹಂಗೆ ಅದು ಹೋಗ್ತಾ ಹೋಗ್ತಾ ಇವಾಗ ಇಲ್ಲಿವರೆಗೆ ಅದು ರೀಚ್ ಆದಾಗ ಇಲ್ಲಿ ಜನ ನೋಡಿದವರು ಈಗ ಒಂದು ಹದಿನೆಂಟು ವರ್ಷದಿಂದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ವರ್ಷದ ಹುಡುಗರು ಒಂಥರ ಅರ್ಥ ಮಾಡ್ಕೊಂಡ್ರು ಸಿನಿಮಾನ. ಈ ಇಪ್ಪತ್ತ್ನಾಲ್ಕರಿಂದ ಮೂವತ್ತೈದರವರೆಗೆ ಜೀವನದ ಅನುಭವ ಆವಾಗ ತಾನೇ ಶುರುವಾಗಿ ಏರಿಳಿತಗಳು ಕಾಣ್ತಾ ಇರೋರು ಬೇರೆ ಥರ, ಫಾರ್ಟಿ ಪ್ಲಸ್ ಇರೋರಿಗೆ ಅವ್ರಿಗೆ ಬೇರೆ, ಎಲ್ಲರಿಗೂ ಒಂದೊಂದು ರೀತಿ ಈ ವಿಷಯ ಮಾರಲ್ ತಲುಪ್ತಾ ಇರೋದು ಭಾಳ ಹ್ಯಾಪಿ ಇದೆ. ಫಾರ್ಟಿ ಪ್ಲಸ್ ಇರೋರು ಈ ಜನ್ರೇಷನ್ ಅವ್ರಿಗೆ ತೋರಿಸ್ಬೇಕು ಅಂತ ಹೇಳೋದು, ಈ ಜನ್ರೇಷನ್ ಅವ್ರು ನೋಡಿದವರು ನಮ್ಮ ಹುಡುಗ ಒಬ್ಬ ಅವನೇ ಅವ್ನಿಗೆ ಫಸ್ಟ್ ಇದನ್ನು ತೋರಿಸ್ಬೇಕು ಅಂತ ಹೇಳೋದು, ಈ ಥರದ್ದು ಅವರವರ ಏಜ್ಗೆ ತಕ್ಕಂತೆ ಕನೆಕ್ಟ್ ಆಗ್ತಾ ಇರೋದು ಭಾಳ ಖುಷಿ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.